ಈ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥವನು ಯಾರು ಅಂತಂದ್ರೆ ಯಾರು ವಿವೇಕಿಯಾಗಿರ್ತಾನೋ ಅವನು. ಧರ್ಮವೇ ಒಂದು ಶರೀರವನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದರೆ ಅದೇ ರಾಮ, ಅದೇ ಶ್ರೀರಾಮಚಂದ್ರನು. ಆ ಧರ್ಮದ ಜೊತೆಗೆ ಯುದ್ಧವನ್ನು ಮಾಡುವುದು ಸರಿಯಲ್ಲ. ಹಾಗೆ ಮಾಡಿದ್ರೆ ನಿಮಗೆ ವಿನಾಶವೇ ಆಗುತ್ತೆ. ವಿವೇಕ ಅನ್ನುವುದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥವನು ಯಾರು ಅಂತಂದ್ರೆ ಯಾರು ವಿವೇಕಿಯಾಗಿರ್ತಾನೋ ಅವನು. ಉಳಿದಿದ್ದೆಲ್ಲವುದು ಇದಿದ್ದ ಮೇಲೆ ಉಳಿದಿದ್ದೆಲ್ಲವುದು, ಈಗ ಆಸ್ತಿ ಇರ್ಬೋದು, ಅಧಿಕಾರ ಇರಬಹುದು, ಬಲ ಇರ್ಬೋದು, ಸೌಂದರ್ಯ ಇರ್ಬೋದು, ಯಾವ್ದು ಬೇಕಾದರೂ ಇರಬಹುದು, ವಿದ್ಯೆ ಇರ್ಬೋದು, ಅದೆಲ್ಲವುದು ಈ ವಿವೇಕ ಅನ್ನುವುದು ಇದ್ರೆ ಮಾತ್ರ ಅದೆಲ್ಲವುದು ಕೆಲಸಕ್ಕೆ ಬರುತ್ತೆ. ಇದಿಲ್ಲ ಅಂತಂದ್ರೆ ಅದು ಯಾವುದು ಸಹ ಕೆಲಸಕ್ಕೆ ಬರುವುದಿಲ್ಲ, ಅದರಿಂದ ಅನರ್ಥವೇ ಆಗುತ್ತೆ. ಅದರಿಂದ ಅಂತಹ ಒಂದು ವಿವೇಕ, ಈಗ ಹೇಳಿದಂತೆ ನಮ್ಮ ಗುರುಗಳು ಹೇಳಿದಂತೆ ರಾಮವದ್ವರ್ತಿತವ್ಯಂ ನ ರಾವಣವತು ಅಂತ ಹೇಳಿದಂತೆ ಆ ಒಂದು ವಿವೇಕವು ನಮಗೆ ಬರಬೇಕು. ನಾವು ಇದನ್ನು ಕಲ್ತ್ಕೊಳ್ಬೇಕು, ಮಕ್ಕಳಿಗೂ ಸಹ ಇದನ್ನು ವಿಶೇಷವಾಗಿ ಹೇಳಿಕೊಡಬೇಕು. ಮಕ್ಕಳಿಗೆ ರಾಮಾಯಣದ ಕಥೆಗಳನ್ನು ವಿಶೇಷವಾಗಿ ಖಂಡಿತವಾಗಿಯೂ ಹೇಳಲೇಬೇಕು. ಇದು ಒಂದು ಪ್ರತಿನಿತ್ಯದ ಒಂದು ಪಾಠ ಆಗಬೇಕು ಮಕ್ಕಳಿಗೆ. ಪ್ರತಿನಿತ್ಯ ಇದು ಕೆಲಸ ಆಗಬೇಕು. ಯಾವತ್ತೋ ಒಂದ್ಸಲ ಯಾವಾಗೋ ಒಂದ್ಸಲ ಹೇಳೋದು ಮಾತ್ರ ಅಲ್ಲ, ಪ್ರತಿ ದಿವಸ ರಾಮಾಯಣದಲ್ಲಿರ್ತಕ್ಕಂತಹ ವಿಚಾರಗಳನ್ನು ಹೇಳಬೇಕು. ರಾಮನ ಬಗ್ಗೆ ನಾವು ತಿಳ್ಕೊಳ್ಬೇಕು. ಇಲ್ಲಿ ಶ್ರೀರಾಮಚಂದ್ರನ ಬಗ್ಗೆ ವೈಶಿಷ್ಟ್ಯವನ್ನು ಹೇಳಬೇಕು ಅಂತಂದ್ರೆ, ಶ್ರೀರಾಮಚಂದ್ರನ ವೈಶಿಷ್ಟ್ಯವನ್ನು ಹೇಳಬೇಕು ಅಂತಂದ್ರೆ ಒಂದು ಮಾತಿದೆ, ಪ್ರಸಿದ್ಧವಾದಂತಹ ಒಂದು ಮಾತಿದೆ, ರಾಮೋ ವಿಗ್ರಹವಾನ್ ಧರ್ಮ ಅಂತ. ಅಂದ್ರೆ ಇದರ ಅರ್ಥ ಏನು? ಒಂದು ಧರ್ಮವೇ ಒಂದು ಶರೀರವನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದರೆ ಅದೇ ರಾಮ, ಅದೇ ಶ್ರೀರಾಮಚಂದ್ರನು ಅಂತ ಈ ಮಾತಿನ ಅರ್ಥ. ಇಲ್ಲೊಂದು ಸ್ವಾರಸ್ಯವಾದಂತಹ ವಿಚಾರ ಏನು ಅಂತಂದ್ರೆ, ಈ ಮಾತನ್ನು ಹೇಳಿದ್ದು ಯಾರು ಅಂತ ಕೇಳಿದ್ರೆ, ಯಾರೋ ರಾಮನ ಭಕ್ತರು, ಪರಂಪರೆಯಾಗಿ ಯಾರು ರಾಮನ ಭಕ್ತರಾಗಿದ್ದಾರೋ ಅಂಥ ಋಷಿಗಳೋ ಅವ್ರು ಯಾರೋ ಹೇಳಿದ್ದಲ್ಲ ಈ ಮಾತನ್ನು. ಅವ್ರು ಹೇಳಿದ್ರೆ ಆಶ್ಚರ್ಯ ಇಲ್ಲ, ಯಾಕಂದ್ರೆ ಅವರು ಋಷಿಗಳು, ಅವ್ರು ಮೊದಲಿಂದಲೂ ರಾಮನ ಭಕ್ತರು, ಆರಾಧನೆ ಮಾಡುವವರು, ಆದ್ರಿಂದ ಅವರು ಆ ಮಾತನ್ನು ಹೇಳಿದ್ರಲ್ಲಿ ಆಶ್ಚರ್ಯ ಇಲ್ಲ. ಆದರೆ ಈ ಮಾತನ್ನು ಹೇಳಿದ್ದು ಯಾರು ಅಂತಂದ್ರೆ ಒಬ್ಬ ರಾಕ್ಷಸ ಹೇಳಿದ್ದು ರಾಮಾಯಣದಲ್ಲಿ. ಆ ರಾಕ್ಷಸನೂ ಸಹ ರಾಮನ ಆ ಒಂದು ಶ್ರೀರಾಮಚಂದ್ರನ ಪ್ರಭಾವವನ್ನು ತಿಳಿದುಕೊಂಡು ಈ ಮಾತನ್ನು ಆಡ್ತಾನೆ. ಅದು ಸಹ ಯಾರನ್ನು ಕುರಿತು ಹೇಳ್ತಾನೆ, ಅದು ಒಂದು ಸ್ವಾರಸ್ಯವಾದಂತಹ ವಿಷಯವೇ. ಈ ಮಾತನ್ನು ಹೇಳಿದಂತಹವನೊಬ್ಬ ರಾಕ್ಷಸ. ಅವನು ಈ ಮಾತನ್ನು ಯಾವ ಸಂದರ್ಭದಲ್ಲಿ ಯಾರನ್ನು ಕುರಿತು ಹೇಳ್ತಾನೆ ಅಂತಂದ್ರೆ ರಾವಣನನ್ನು ಕುರಿತು ಹೇಳ್ತಾನೆ ಆ ರಾಕ್ಷಸನೊಬ್ಬ. ಯಾಕೆ ಅಂತಂದ್ರೆ ರಾವಣ ಸೀತಾಪಹರಣೆಯನ್ನು ಮಾಡಬೇಕು ಅಂತ ಅವನ ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡು ನಿಶ್ಚಯ ಮಾಡಿಕೊಂಡು ಅದಕ್ಕೆ ಸಹಾಯಕ್ಕಾಗಿ ಮಾರೀಚನ ಹತ್ರಕ್ಕೆ ಬರ್ತಾನೆ. ಮಾರೀಚನ ಹತ್ರಕ್ಕೆ ಬಂದು ಹೇಳ್ತಾನೆ, ನೋಡಪ್ಪ ಈ ತರ ನಾನು ಮಾಡಬೇಕು ಆಗಿದೆ, ಅದಕ್ಕೆ ನೀನು ನನಗೆ ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು ಅಂತ ಹೇಳ್ತಾನೆ. ಆಗ ಮಾರೀಚ ಹೇಳ್ತಾನೆ ಈ ಮಾತು, ಏನ್ ಎಂಥ ಸಂಕಲ್ಪ ಮಾಡಿದ್ದೀರಿ ನೀವು, ಈ ತರ ಮಾಡುವುದು ಒಳ್ಳೇದಲ್ಲ. ನೀವು ಈ ತರ ಮಾಡಿದ್ರೆ ಸಂಪೂರ್ಣವಾಗಿ ರಾಕ್ಷಸರನ್ನೇ ನಾಶ ಮಾಡುವಂತಹ ಒಂದು ಸಂಕಲ್ಪವನ್ನು ನೀವು ಮಾಡಿದ್ದೀರಿ. ನೀವು ರಾಕ್ಷಸರೆಲ್ಲರಿಗೂ ರಾಜನಾಗಿದ್ದೀರಿ. ರಾಕ್ಷಸರೆಲ್ಲರಿಗೂ ರಾಜನಾಗಿರ್ತಕ್ಕಂಥವನು ರಾಕ್ಷಸರನ್ನು ತನ್ನ ಪ್ರಜೆಗಳಾಗಿರ್ತಕ್ಕಂಥವನನ್ನು ಪರಿಪಾಲನೆ ಮಾಡಬೇಕೇ ಹೊರತು ತನ್ನ ಪ್ರಜೆಗಳು ನಾಶ ಆಗುವಂತಹ ಯೋಚನೆಗಳನ್ನು ಮಾಡಬಾರದು. ಈಗ ನೀವು ಮಾಡಿರುವಂತಹ ಯೋಚನೆ ಆ ಥರದ್ದು. ನೀವೇನಾದರೂ ಇದನ್ನು ಮಾಡಿದ್ದೀರಿ ಅಂತಂದ್ರೆ ಸಂಪೂರ್ಣವಾಗಿ ರಾಕ್ಷಸರೆಲ್ಲರ ವಿನಾಶ ಅನ್ನೋದಾಗುತ್ತೆ. ಅದರಿಂದ ಇದನ್ನು ಮಾಡಬೇಡಿ ಅಂತ ಹೇಳ್ತಾನೆ. ಯಾಕೆ ಮಾಡಬಾರದು, ಯಾಕೆ, ಏನು ಅಷ್ಟೇನು ಶಕ್ತಿ ಇದೆ ರಾಮನಿಗೆ ಅಂತ ಕೇಳಿದ್ರೆ ರಾಮೋ ವಿಗ್ರಹವಾನ್ ಧರ್ಮ. ರಾಮ್ ನಿಮ್ಮ ಹತ್ರ ತುಂಬಾ ಪ್ರಭಾವ ಇರ್ಬೋದು. ಅವನು ಹೇಳ್ತಾನೆ, ನನ್ನ ಹತ್ರ ಇಷ್ಟೆಲ್ಲ ಪ್ರಭಾವ ಉಂಟು, ನಾನೇನು ಮಾಡೋಕ್ಕಾಗುದಿಲ್ವಾ ಇದನ್ನ ಅಂತ ರಾವಣ ಹೇಳಿದಾಗ ಆಗ ಮಾರೀಚ ಹೇಳ್ತಾನೆ, ನಿಮ್ಮ ಹತ್ರ ಏನೇ ಇರ್ಬೋದು, ಏನೇ ಬೇರೆ ಬೇರೆ ರೀತಿಯಂತಹ ಪ್ರಭಾವಗಳು ನಿಮ್ಮ ಹತ್ರ ಇರ್ಬೋದು, ಆದರೆ ಶ್ರೀರಾಮನ ಹತ್ರ ಧರ್ಮ ಇದೆ. ಆ ಧರ್ಮವೇ ಅಂದ್ರೆ ಧರ್ಮ ಇದೆ ಅಂತಂದ್ರೆ ಧರ್ಮವೇ ರಾಮನಾಗಿ ಶ್ರೀರಾಮನಾಗಿ ಅವತಾರ ಮಾಡಿದ್ದು. ಆದ್ರಿಂದ ಆ ಧರ್ಮದ ಜೊತೆಗೆ ಯುದ್ಧವನ್ನು ಮಾಡುವುದು ಸರಿಯಲ್ಲ. ಹಾಗೆ ಮಾಡಿದ್ರೆ ನಿಮಗೆ ವಿನಾಶವೇ ಆಗುತ್ತೆ. ಆದ್ರಿಂದ ಇದನ್ನು ನೀವು ಮಾಡಬೇಡಿ ಎಂಬುದಾಗಿ ಮಾರೀಚ ಮೊದಲಿಗೆ ಹೇಳ್ತಾನೆ. ಅದಕ್ಕೆ ಅವನು ಹೇಳಿದ್ದ, ಇದಕ್ಕೆ ಏನು ಉದಾಹರಣೆ ಅಂತಂದ್ರೆ, ಯಾರು ಉದಾಹರಣೆ ಅಂದ್ರೆ ನಾನೇ ಉದಾಹರಣೆ, ಬೇರೆ ಯಾರೋ ಉದಾಹರಣೆ ಬೇಕಾಗಿಲ್ಲ. ನನ್ನನ್ನೇ ನೋಡಿ, ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ವಾ, ನಾನು ಒಂದು ಕಾಲದಲ್ಲಿ ಯಾವ ರೀತಿಯಾಗಿದ್ದೆ, ಎಷ್ಟು ಶಕ್ತಿ ಇತ್ತು ನನಗೆ, ಎಷ್ಟು ದೊಡ್ಡ ರಾಕ್ಷಸನಾಗಿದ್ದೆ ನಾನು, ಎಷ್ಟು ಶಕ್ತಿ ಇತ್ತು, ಯಾರು ಸಹ ನನ್ನನ್ನು ತಡೆಯುವವರು ಯಾರೂ ಇರಲಿಲ್ಲ. ಎಲ್ಲ ಕಡೆನೂ ನಾನು ವಿಶೃಂಖಲವಾಗಿ ಎಲ್ಲ ಕಡೆನೂ ಓಡಾಡ್ತಿದ್ದೆ, ಯಾರೂ ಸಹ ನನ್ನನ್ನು ತಡೀತಿರ್ಲಿಲ್ಲ. ಆದರೆ ಆ ಥರ ಹೋಗ್ತಾ ಹೋಗ್ತಾ ಒಂದ್ಸಲಿ ವಿಶ್ವಾಮಿತ್ರರ ಯಾಗಕ್ಕೆ ತೊಂದರೆ ಮಾಡ್ಲಿಕ್ಕೆ ಹೋದಾಗ ಆಗ ರಾಮನ ಕೈಯಲ್ಲಿ ನಾನು ಏಟನ್ನು ತಿಂದಿದ್ದೇನೆ. ನಾನು ನನ್ನ ತಮ್ಮ ಇಬ್ಬರು, ನಾನು ನನ್ನ ಸಹೋದರ, ನಾವಿಬ್ಬರು ಏಟನ್ನು ತಿಂದಿದ್ದೀವಿ. ನನ್ನ ಸಹೋದರ ಅಂತೂ ಪ್ರಾಣವನ್ನೇ ಬಿಟ್ಟಾಯ್ತು, ಅವನು ಸತ್ತೇ ಹೋದ. ನಾನು ಏನೋ ಆಗಿ ಉಳಿದಿದ್ದೀನಿ ಅಷ್ಟೇ, ಬದುಕಿದ್ದೀನಿ ಅಷ್ಟೇ. ನನ್ನನ್ನು ರಾಮ ಒಂದು ಬಾಣದಲ್ಲೆಲ್ಲೋ ಸಮುದ್ರದೊಳಗೆ ಹಾಕಿದ್ದ, ಅಲ್ಲಿಂದ ಏನೋ ಮಾಡಿ ಅಂತೂ ತಪ್ಪಿಸ್ಕೊಂಡು ಬಂದಿದ್ದೇನೆ. ಆಮೇಲೆ ನನಗೆ ಬುದ್ಧಿ ಬಂತು, ಇನ್ಮೇಲೆ ಈ ಥರದ ಕೆಲಸಗಳನ್ನು ಮಾಡಬಾರದು ಅಂತ ನನಗೆ ಗೊತ್ತಾಗಿ ಈ ಥರ ಒಂದು ಪರ್ಣಶಾಲೆಯನ್ನು ಮಾಡ್ಕೊಂಡು ಇಲ್ಲಿ ನಾನು ತಪಸ್ಸನ್ನು ಮಾಡ್ಕೊಂಡಿದ್ದೀನಿ ಅಂತ ಅವನು ಹೇಳ್ತಾನೆ. ಈಗ ಅದು ಆ ಥರದ ಆ ರಾಕ್ಷಸ ಪ್ರವೃತ್ತಿಯನ್ನೆಲ್ಲ ಬಿಟ್ಟಾಯ್ತು, ನಾನು ಬಿಟ್ಬಿಟ್ಟು ಈ ಥರ ಒಳ್ಳೆ ಮಾರ್ಗದಲ್ಲಿ ಇದ್ದೀನಿ. ಆದ್ದರಿಂದ ಇದು ನನ್ನ ಅನುಭವ, ನಾನು ಅನುಭವದಿಂದ ಹೇಳ್ತಾ ಇರುವಂತಹ ಮಾತು. ಆದ್ರಿಂದ ಈ ಥರ ಯುದ್ಧ ನೀವು ಈ ಕೆಲಸವನ್ನು ಮಾಡಬೇಡಿ ಅಂತ ರಾವಣನಿಗೆ ಈ ಮಾರೀಚ ಹೇಳ್ತಾನೆ. ಅಲ್ಲೂ ಇನ್ನೊಂದು ಸ್ವಾರಸ್ಯವಾಗಿ ಅಲ್ಲಿ ವಾಲ್ಮೀಕಿ ಮಹರ್ಷಿಗಳು ಉಪಪಾದನೆ ಮಾಡಿದ್ದಾರೆ. ಏನು ಅಂತಂದ್ರೆ, ಈ ಥರ ನಾನು ಏಟು ತಿಂದ ಮೇಲೆ ನನ್ನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ನಾನು ತುಂಬ ಹೆದರ್ಕೊಂಡು ಬಿಟ್ಟಿದ್ದೀನಿ. ರಾಮನ ಹೆಸರು ಹೇಳಿದ್ರೇನೆ ನನಗೆ ಹೆದರಿಕೆ ಬರುತ್ತೆ. ಹೆಸರು ಹೇಳುವುದು ಬೇಡ, ಯಾರಾದರೂ ನನ್ನ ಹತ್ರ ರಾ ಅಂತ ಅಕ್ಷರವನ್ನು ಉಚ್ಚಾರಣೆ ಮಾಡಿದ್ರೇನೆ ಸಾಕು. ಏನೋ ನನ್ನ ಹತ್ರ ಮಾತಾಡ್ತಾ ಪೂರ್ತಿ ಹೆಸರನ್ನು ಹೇಳುವುದು ಬೇಡ, ಬರೀ ರಾ ಅಂತ ಒಂದು ಅಕ್ಷರವನ್ನು ಉಚ್ಚಾರಣೆ ಮಾಡಿದ್ರೆ ಸಾಕು, ಅಯ್ಯೋ ಇವನ್ ಮುಂದೆ ಮಾ ಅಂತ ಹೇಳ್ಬಿಡ್ತಾನೇನೋ, ರಾಮನ ಹೆಸರು ಹೇಳ್ಬಿಡ್ತಾನೇನೋ, ರಾಮ ಬಂದ್ಬಿಡ್ತಾನೇನೋ, ನಾನೇನೋ ಮಾಡ್ಬಿಡ್ತಾನೇನೋ ಅಂತ ನನಗೆ ಹೆದರಿಕೆ ಆಗ್ತಿದೆ. ಆ ಹೆಸರು ಕೇಳಿದ್ರೇನೆ ನನಗೆ ಹೆದರಿಕೆ ಆಗ್ತಿದೆ. ಅಷ್ಟು ಏಟನ್ನು ನಾನು ತಿಂದಿದ್ದೇನೆ. ಮತ್ತೆ ಇನ್ನೊಂದೇನಂತಂದ್ರೆ, ನಾನು ಯಾವಾಗಾದ್ರೂ ನನ್ನ ಪರ್ಣಶಾಲೆಯಿಂದ ಹೊರಗಡೆ ಬಂದು ನೋಡಿದ್ರೆ, ಈ ಕಾಡು ಇದೆಲ್ಲ ಕಾಡಲ್ವಾ, ಆದ್ರಿಂದ ಎದುರುಗಡೆ ಯಾವುದಾದ್ರೂ ಒಂದು ಮರ ನೋಡಿದ್ರೆ, ಮರ ಅದರ ಒಂದು ಶಾಖೆಯನ್ನು ಹೀಗೆ, ಆ ಶಾಖೆಯು ಹೀಗಿರುವುದು ನೋಡಿದ್ರೆ ನನಗನ್ನಿಸುತ್ತೆ ರಾಮ ಬಂದ್ಬಿಟ್ಟು ಅಲ್ಲಿ ಧನು ಬಿಲ್ಲನ್ನು ಹಿಡ್ಕೊಂಡು ನನ್ನ ಮುಂದೆ ನಿಂತುಬಿಟ್ಟಿದ್ದಾನೇನೋ ಅಂತ ನನಗೆ ಹೆದರಿಕೆ ಆಗುತ್ತೆ. ಈ ಥರ ಆಗಿದೆ. ನನಗೆ ಎಲ್ಲಿ ನೋಡಿದ್ರು ರಾಮನೇ ಕಾಣಿಸ್ತಿದ್ದಾನೆ. ರಾ ಅಂತ ಕೇಳಿದ ತಕ್ಷಣ ರಾಮ ಅಂತಲೇ ನನಗೆ ಜ್ಞಾಪಕ ಬರುತ್ತೆ. ಆದ್ರಿಂದ ನನ್ನ ಪರಿಸ್ಥಿತಿ ಈ ಥರ ಆಗಿದೆ. ಒಂದು ಕಾಲದಲ್ಲಿ ಆ ಥರ ಇದ್ದವನು ಈಗ ನಾನು ಹಿಂಗಾಗ್ಬಿಟ್ಟಿದ್ದೀನಿ. ಆದ್ದರಿಂದ ರಾಮನ ಜೊತೆಗೆ ವಿರೋಧವನ್ನು ಮಾಡುವುದು ಒಳ್ಳೆಯದಲ್ಲ ಅಂತ ಇವನಿಷ್ಟೆಲ್ಲ ಹೇಳಿ ನೋಡ್ತಾನೆ. ಆದರೆ ಅವನು ಯಾವುದು ರಾವಣ ಅದು ಯಾವುದನ್ನು ಕೇಳಲಿಲ್ಲ. ಹಾಗಾಗಿ ರಾವಣನ ಹಂಗಿರಬಾರದು ಅಂತ ಹೇಳಿದ್ದು ನಿಯಮ. ಆ ನೀತಿಯನ್ನು ಹೇಳಿದ್ದೆ ಅದಕ್ಕೋಸ್ಕರ, ರಾವಣನ ಹಂಗಿರಬಾರದು ಅಂತ. ಅದೇ ಇಷ್ಟೆಲ್ಲ ಹೇಳಿದ್ರು ಅವನು ಕೇಳಲಿಲ್ಲ. ಕೊನೆಗೆ ಅವನು ಹೇಳ್ದ, ನೋಡಪ್ಪ, ನಾನು ನಿನಗೆ ರಾಜ ಹೇಳಿದ ಕೆಲಸವನ್ನು ಮಾಡುವುದು ನಿಮ್ಮ ಕೆಲಸ, ಆಪಣೆ ಮಾಡಲಿಲ್ಲ ಅಂದರೆ ನಾನು ನಿನಗೆ ಶಿಕ್ಷೆ ಕೊಡ್ತೀನಿ ಅಂದರೆ ನಾನು ಹೇಳಿದ್ದನ್ನು ಮಾಡಲೇಬೇಕು ಅಂತ ಏನಾದರೂ ಮಾಡಿ ಅವನು ಬಲವಂತ ಮಾಡಿ ಅವನ ಕೈಯಲ್ಲಿ ಆ ಕೆಲಸವನ್ನು ಮಾಡಿಸಿದ್ದ. ನಂತರ ಸೀತಾಪಹರಣೆ, ಆ ಬಂಗಾರದ ಜಿಂಕೆ ರೂಪದಲ್ಲಿ ಮಾರೀಚ ಬಂದಿದ್ದು, ಆ ಕಥೆಯೆಲ್ಲ ಮುಂದಿಂದು. ಹಾಗಾಗಿ ಇದೆಲ್ಲ ಯಾಕೆ ಹೇಳಕ್ಕೆ ಬಂದಿದ್ದೀನಿ ಅಂತಂದ್ರೆ, ರಾಮೋ ವಿಗ್ರಹವಾನ್ ಧರ್ಮ ಅನ್ನುವಂತಹ ಮಾತು, ಆ ಮಾತನ್ನು ಹೇಳಿದ್ದು ಒಬ್ಬ ರಾಕ್ಷಸ. ಹಾಗಾಗಿ ಅಂದ್ರೆ ಅಲ್ಲಿಗೆ ಏನಾಯ್ತು, ಒಬ್ಬ ರಾಕ್ಷಸನಾಗಿರುವವನಿಗೆ, ಮನುಷ್ಯರಿಗೆ ಈಗಿನ ಕಾಲದಲ್ಲಿ ರಾಮನ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಮನುಷ್ಯರು ಯಾರಿದಾರೋ ಈಗ ಲೋಕದಲ್ಲಿ ಅವರಿಗೆ ಶ್ರೀರಾಮಚಂದ್ರನ ಮಹಿಮೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಇನ್ನು. ಆ ಥರದ ಜನರು ಈಗ ಲೋಕದಲ್ಲಿ ಇದ್ದಾರೆ. ಆದರೆ ರಾಕ್ಷಸರಾಗಿರುವವರು ಇವರಿಗಿಂತ ಚೆನ್ನಾಗಿ ಬುದ್ಧಿವಂತರಾಗಿದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ರಾಮನ ಮಹಿಮೆಯನ್ನು ತಿಳ್ಕೊಂಡು ಈ ಮಾತನ್ನು ಹೇಳಿದ್ದಾರೆ, ರಾಮ ವಿಗ್ರಹವಾನ್ ಧರ್ಮ ಅನ್ನೋ ಮಾತನ್ನು ಹೇಳಿದ್ದಾರೆ. ಒಬ್ಬ ರಾಕ್ಷಸ ರಾಮನ ಮಹಿಮೆಯನ್ನು ತಿಳ್ಕೊಂಡು ರಾಮ ವಿಗ್ರಹವಾನ್ ಧರ್ಮ ಅಂತ ರಾಮನ ಮಹಿಮೆಯನ್ನು ಹೇಳ್ತಿರ್ಬೇಕಾದ್ರೆ ಈಗಿರುವಂತಹ ಮನುಷ್ಯರಿಗೆ ಇದು ಗೊತ್ತಾಗ್ತಾ ಇಲ್ಲ, ಏನೇನೋ ಮಾತಾಡ್ತಾ ಇರ್ತಾರೆ. ಅದನ್ನು ನಾವು ಅಲ್ಲಲ್ಲಿ ಕೇಳಿಸ್ತಾ ಇರುತ್ತೆ. ಆದ್ದರಿಂದ ಅವರಿಗೂ ಅಂಥವ್ರಿಗೂ ಒಳ್ಳೆ ಬುದ್ಧಿ ಬರಬೇಕು, ಆ ರಾಮನ ಅನುಗ್ರಹ, ರಾಮನ ಮಹಿಮೆಯ ಒಂದು ತಿಳುವಳಿಕೆ ಅಂಥವ್ರಿಗೂ ಬರಬೇಕು, ಎಲ್ಲರಿಗೂ ಸಹ ಒಳ್ಳೆಯದಾಗಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.